Gokarna Utsava ಅದ್ದೂರಿಯಾಗಿ ಉದ್ಘಾಟನೆಗೊಂಡಿದೆ. ಜಿಲ್ಲಾಡಳಿತ, ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್, ಪ್ರವಾಸೋದ್ಯಮ ಇಲಾಖೆ ಹಾಗೂ ಉದ್ದಿಮೆದಾರರ ಸಹಯೋಗದೊಂದಿಗೆ ಮಹಾಶಿವರಾತ್ರಿಯಂದು ಗೋಕರ್ಣದ ಮೇನ್ ಬೀಚ್ ಕಡಲ ತೀರದಲ್ಲಿ ಗೋಕರ್ಣ ಉತ್ಸವ ಕಾರ್ಯಕ್ರಮ ನಡೆಯಿತು. ಇಲಾಖೆಯ ಕಾರ್ಯಕ್ರಮಕ್ಕೆ ಶಾಸಕರ ಜೊತೆಗೆ ಶ್ರೀ ಕ್ಷೇತ್ರ ಗೋಕರ್ಣದ ಅನುವಂಶೀಯ ಮುಖ್ಯ ಅರ್ಚಕರು ಆದ ರಾಜಗೋಪಾಲ್ ಅಡಿ ಗುರೂಜಿ ಅವರು ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲು ವೇದಿಕೆ ನಿರ್ಮಾಣ ಸೇರಿದಂತೆ ಸಾಂಸ್ಕೃತಿಕ ಹಾಗೂ ಮನರಂಜನಾ ಕಾರ್ಯಕ್ರಮಕ್ಕೆ ಕಲಾವಿದರನ್ನ ಹಾಗೂ ಸಿಂಗರ್ ಕರೆತರಲು ಸರ್ಕಾರದ ಕಾರ್ಯಕ್ರಮದ ಉತ್ಸವಕ್ಕೆ ತಮ್ಮ ಸಹಕಾರವನ್ನ ನೀಡಿದ್ದಾರೆ. ಕಾರ್ಯಕ್ರಮವನ್ನ ಮೀನುಗಾರಿಕೆ ಹಾಗೂ ಬಂದರು ಒಳನಾಡು ಜಲಸಾರಿಗೆ ಇಲಾಖೆಯ ಸಚಿವರಾದ ಮಂಕಾಳ ವೈದ್ಯ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಪರಶಿವನ ಆತ್ಮಲಿಂಗವಿರುವ ಸ್ಥಳ ಗೋಕರ್ಣ. ಆತ್ಮಲಿಂಗದ ಭಾಗಗಳು ನಮ್ಮ ಜಿಲ್ಲೆಯಲ್ಲೇ ಇರುವುದರಿಂದ ನಾವು ಪುಣ್ಯವಂತರು. ಮುರುಡೇಶ್ವರದಲ್ಲೂ ಹಾಗೂ ಗೋಕರ್ಣದಲ್ಲೂ ಶಿವರಾತ್ರಿಯಂದು ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಆತ್ಮಲಿಂಗವಿರುವ 5 ಕಡೆಗಳಲ್ಲೂ ಸಹ ಶಿವರಾತ್ರಿಯಂದು ಉತ್ತಮವಾದ ಕಾರ್ಯಕ್ರಮವನ್ನ ಮಾಡುತ್ತೇವೆ ಎಂದು ಹೇಳಿದರು.
ವರ್ಷ ಮಾಡಿದ್ರು. ಈ ವರ್ಷ ದಿನಕರ್ ಶೆಟ್ಟರವರು ಶಾಸಕರು, ಇಲ್ಲಿ ಮೂಲ ಇರೋದು ಗೋಕರ್ಣ, ಇಲ್ಲೇ ಮಾಡಬೇಕು ಅಂದೇಳಿ. ಇಲ್ಲ, ನಮ್ಮದು ಮೂಲ ಮುರುಡೇಶ್ವರ ಅಂತ ಹೇಳಿದ್ದು ಅವ್ರಿಗೆ. ಇಲ್ಲ, ಮಾಡಲೇಬೇಕು ಅಂದ್ರೆ ಬರುವ ವರ್ಷ 5 ಕಡೆ ಪ್ರಾರಂಭ ಮಾಡುವ ಅಂತ ಹೇಳಿದೆ. ಇಲ್ಲ, ಮಾಡಲೇಬೇಕು ಅಂತ ಹೇಳಿದ್ರು. ಆಯ್ತು ಸರಿ ಮಾಡುವ ಅಂದೇಳಿ ಇವತ್ತೇ ಇಲ್ಲಿಯೂ ಪ್ರಾರಂಭ ಆಯಿತು. ಈ ವರ್ಷ ಬರುವ ವರ್ಷ 5 ಕಡೆ ಪ್ರಾರಂಭ ಆಗ್ತದೆ. ನಮ್ಮ ಸರ್ಕಾರ ಜನರು ಏನು ಇಷ್ಟಪಡ್ತಾರೆ, ಜನರಿಗೇನು ಬೇಕು ಅದನ್ನು ನಾವು ಕೊಡಬೇಕು, ಅದ್ರ ಜೊತೆಲಿ ನಾವು ಭಾಗವಹಿಸ್ಕೊಳ್ಬೇಕು. ಆ ತತ್ವ ಸಿದ್ಧಾಂತವನ್ನು ಇಟ್ಕೊಂಡು ನಾವು ಬದುಕ್ತಾ ಇದ್ದವರು. ಹಾಗಾಗಿ ನಾವು 5 ಗ್ಯಾರಂಟಿ ಕೊಟ್ಟರು, ಸರ್ಕಾರ ದಿವಾಳಿ ಆಗಿದೆ, ಕಾರ್ಯಕ್ರಮಕ್ಕೋ ಅಥವಾ ಅಭಿವೃದ್ಧಿಗೋ ಹಣ ಇಲ್ಲ ಅನ್ನುವಂಥ ಮಾತಿಲ್ಲ. ಯಾಕೆಂದರೆ ಈಗ ನಮ್ಮ ಮುರುಡೇಶ್ವರದಲ್ಲಿ 50 ಲಕ್ಷ ಬಂದಿದೆ. ಇಲ್ಲಿ ಕೇಳುವಾಗ ನಮಗೆ ಲೇಟ್ ಆಯಿತು, ಬರಲಿಲ್ಲ. ಬರುವ ವರ್ಷ 5 ದೇವಸ್ಥಾನಕ್ಕೂ 5 ಕಡೆ ನಾವು ಶಿವರಾತ್ರಿ ಉತ್ಸವವನ್ನು ಮಾಡ್ತೇವೆ, ಸರ್ಕಾರದಿಂದನೇ ಮಾಡ್ತೇವೆ. ಸರ್ಕಾರದಲ್ಲಿ ಯಾವುದೇ ರೀತಿ ಕೊರತೆ ಇಲ್ಲ ಅನ್ನೋದು ಇವತ್ತೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸ್ವಲ್ಪ ಎಲ್ಲ ದಾನಿಗಳು ದೊಡ್ಡ ದೊಡ್ಡವರು ಇದ್ದಾರೆ ಗೋಕರ್ಣದಲ್ಲಿ, ಏನೋ ಪರವಾಗಿಲ್ಲ. ಯಾಕೆಂದರೆ ಇದೆಲ್ಲ ಕಾರ್ಯಕ್ರಮ ಕೋಟಿ ಒಳಗಡೆ ಆಗೋದಿಲ್ಲ. ಒಳ್ಳೊಳ್ಳೆ ಆರ್ಟಿಸ್ಟ್ ತಂದು ಮಾಡಬೇಕು ಅಂದರೆ ಕೋಟಿ ಮೇಲೆ ಹೋಗ್ತದೆ. ನಮಗೆ 1 ಕೋಟಿ 26 ಲಕ್ಷ ಏನೋ ಬಿದ್ದಿತ್ತು ಹೋದ ವರ್ಷ, ಹಾಗಾಗಿ ಗೊತ್ತು ನನಗೆ. ಹಾಗಾಗಿ ದಿನಕರ್ ಶೆಟ್ಟರು ಎಲ್ಲರನ್ನ ಕಟ್ಕೊಂಡು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾನಲ್ಲಿ ಕೂತಲ್ಲಿ ಹೇಳಿದೆ, ಇವತ್ತೇ ನಾವು ಶಿವನ ನಾಮವನ್ನು ಬಿಟ್ಟು ಬೇರೆ ಏನು ಮಾಡಬಾರ್ದು.
ಶಾಸಕರಾದ ದಿನಕರ್ ಶೆಟ್ಟಿ ಅವರು ಮಾತನಾಡಿ, ಕಾರ್ಯಕ್ರಮವನ್ನ 15 ದಿನಗಳ ಹಿಂದೆ ಸಂಘಟನೆಯನ್ನ ಮಾಡಿದ್ದೇವೆ. ನಮ್ಮ ತಂಡವು ಉತ್ತಮವಾದ ಕೆಲಸಗಳನ್ನ ಮಾಡಿದೆ. ಕಾರ್ಯಕ್ರಮವು ಉತ್ತಮವಾಗಿ ಮೂಡಿಬರಲು ಸಹಕಾರಿಯಾಗಿದೆ. ಶಿವನ ಆತ್ಮಲಿಂಗವಿರುವ ಏಕೈಕ ಸ್ಥಳವೆಂದರೆ ಅದು ಗೋಕರ್ಣ ಎಂದು ಹೇಳಿದರು.
ನಮ್ಮ ದೇಶದಲ್ಲಿ ಇವತ್ತು ಆತ್ಮಲಿಂಗ ಇರೋದಿದ್ರೆ ಅದು ಗೋಕರ್ಣದಲ್ಲಿ ಮಾತ್ರ ಎನ್ನುವಂಥ ಮಾತನ್ನ ಬೀಟು ಗುರುರವರ ಕಲಾವಿದರು ಸಹ ಹೇಳಿದರು. ನನಗೂ ಅನಿಸ್ತು, ಆತ್ಮಲಿಂಗ ಇರುವುದು ಗೋಕರ್ಣದಲ್ಲಿ, ಗೋಕರ್ಣವನ್ನು ಉಳಿಸ್ಕೊಳ್ಬೇಕು, ಗೋಕರ್ಣವನ್ನು ಬೆಳೆಸಬೇಕು, ಕಲಾವಿದರನ್ನು ಉಳಿಸಬೇಕು, ಕಲಾವಿದರನ್ನು ಬೆಳೆಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಜೋಡಣೆಯನ್ನ ಮಾಡಿದ್ವಿ. ಆದರೆ ನಮ್ಗೆ ಸಿಕ್ಕಿದ್ದು ಬರೇ 15 ದಿನ ಮಾತ್ರ ಸ್ನೇಹಿತರೆ. 15 ದಿವಸದಲ್ಲಿ ನಾವು ಇಂಥ ಒಂದು ಕಾರ್ಯಕ್ರಮವನ್ನ ಸಂಘಟನೆಯನ್ನ ಮಾಡಿದ್ದೇವೆ. ಬಹುಶಃ ನಮ್ಮ ಸಚಿವರಿಗೆ ಮನಸ್ಸಿನಲ್ಲಿ ಅನ್ಸ್ಕೊಂಡಿದ್ದಾರೆ ಏನಂತ ಹೇಳಿದ್ರೆ, ಮುರುಡೇಶ್ವರದಕ್ಕಿಂತ ಗೋಕರ್ಣದಲ್ಲೇ ಚೆನ್ನಾಗಿ ಕಾರ್ಯಕ್ರಮ ಆಯ್ತಲ್ಲ ಅನ್ನುವಂಥದ್ದನ್ನ ಅವರ ಮನಸ್ಸಿನಲ್ಲಿ ತಿಳ್ಕೊಂಡ್ರು. ಅದು ಸತ್ಯ. ಆದ್ರೆ ಮಾನ್ಯ ಸಚಿವರೇ, ಕೇವಲ ನನ್ನ ಒಬ್ಬನಿಂದ ಆಗಿದಂತ ಈ ಸಂಘಟನೆ ಅಲ್ಲ ಈ ಕಾರ್ಯಕ್ರಮ. ನಮ್ಮ ತಂಡ ಏನು ಇದೆಯಲ್ಲ, ಆ ತಂಡದಲ್ಲಿ ಕುಳಿತಂತ ಅನೇಕರು ಇಲ್ಲಿ ವೇದಿಕೆ ಮೇಲೆ ಕುಳಿತಿದ್ದಾರೆ, ಇನ್ನು ಅನೇಕರು ಕೆಳಗಡೆ ಕೂತ್ಕೊಂಡವರು ಸಹಕಾರವನ್ನ ನೀಡಿದ್ರಿಂದ ಈ ಒಂದು ಕಾರ್ಯಕ್ರಮ ಇವತ್ತು ಬಹಳ ಯಶಸ್ವಿಯಾಗಲಿಕ್ಕೆ ಕಾರಣೀಕರ್ತ.
ಕಾರ್ಯಕ್ರಮದ ವೇದಿಕೆಯಲ್ಲಿ ಶ್ರೀ ಕ್ಷೇತ್ರ ಗೋಕರ್ಣದ ಅನುವಂಶೀಯ ಮುಖ್ಯ ಅರ್ಚಕರು ಆದ ರಾಜಗೋಪಾಲ ಡಿ ಗುರೂಜಿ, ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್, ಸುಳ್ಯದ ಶಾಸಕಿಯಾದ ಭಾಗೀರಥಿ ಮುರ್ಮು, ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಅಧ್ಯಕ್ಷರಾದ ಸತೀಶ್ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರದೀಪ್ ನಾಯಕ್ ದೇವರಬಾವಿ ಸೇರಿದಂತೆ ಇತರರು ಇದ್ದರು. ವೇದಿಕೆಯಲ್ಲಿ ಬೀಟ್ ಗುರುಸ್ ಅವರ ಸಂಗೀತ ಕಾರ್ಯಕ್ರಮ, ಆಲೋಕೆ ಅವರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ನಡೆಯಿತು. 5,000ಕ್ಕೂ ಅಧಿಕ ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಗೊತ್ತಿದ್ದಲ್ಲೋ ಬೇಕ್ರಲ್ಲಿ ಸಿಗೋದು ಮುಟಿಗೂ ಕಾಸಿರ್ಲಿಲ್ವೋ, ಕ್ಲೋಸ್ ಫ್ರೆಂಡು ಅಂದವರೆಲ್ಲ ಬಿಟ್ಟೋದ್ರಲ್ಲೋ, ಇನ್ನು ಹುಡುಗಿರಂತೂ ಕೇಳಬೇಡ ತಿರ್ಗು ನೋಡಲ್ವೋ, ಎಷ್ಟೇ ಪಲ್ಟಿ ಓಡೆದರು ಕಾಸು ಬತ್ತಿಲ್ವೋ, ಮನೆಗೋದ್ರೆ ನಯ ಪೈಸ ಮರ್ಯಾದೆ ಇಲ್ವೋ, ಸಂಬಂಧಿಕರು ಡಿಸ್ಟಿಂಕ್ಷನ್ ತೆಗ್ದವ್ರಂತಲ್ಲೋ, ಹೋಗಿ ಬಂದು ಮಂಡೆ ಬಿಸಿ ಮಾಡುತ್ತಾರಲ್ಲೋ, Pre school, middle school, high school ಮಾಡಿಕೊಂಡು PUC, diploma, ಡಿಗ್ರಿನ ದಾಟಿಕೊಂಡು ಕಣ್ ಕಣ್ ಕಡೆ ಮೊಬೈಲ್ ಸ್ಕ್ರೀನನ್ನ ಒಡೆದುಕೊಂಡು ಮನೆಗೆ ಬಂದು ಸೆಟ್ಲಾಗಿ ಯಾಕಿಂಗೆ ಅಂದುಕೊಂಡು ಬುಡಲೆ ಎಲ್ಲ ಬುಡಲೆ, ನಿನ್ನ ಯೋಗ್ಯತೆ ಬರೀ ನಿಂಗೆ ಗೊತ್ತಲ್ಲೇ, ಹೇಳಲೆ ಮಗ ಮೇಲೆ ಹೇಳಲೆ, ಒಂದಲ್ಲ ಒಂದು ದಿನ ಗೆಲ್ಲುತ್ತೀಯಲ್ಲ. Don't worry, don't worry, don't worry, don't ಆಗ್ಲೇ ಮಗ ಜೀವನದಲ್ಲಿ ಬುದ್ಧಿ ಬರದು, ಇರೋ ತನಕ ನೀನು ಖುಷಿಯಾಗಿರೋ ಮಗ, ಏನು ಇಲ್ಲ ಎತ್ಕೊಂಡು ಹೋಗೋದು. ಸೊ ಬೀಳುತ್ತೀರು, ಏಳುತ್ತೀರು, ಕಲಿತೀರು, ಬೆಳಿತೀರು.
Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.